ಕೋವಿಡ್ ಹಗರಣದಲ್ಲಿ ಡಾಕ್ಟರ್ ಸುಧಾಕರ್ ಭಾಗಿಯಾಗಿದ್ದಾರೆ. ಇನ್ನು ಹಲವು ಹಗರಣಗಳ ಕುರಿತಂತೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅದೆಲ್ಲವನ್ನ ತರಿಸಿಕೊಳ್ತೇವೆ. ಬಿಜೆಪಿ ವಿರುದ್ಧ ಸಚಿವ MB Patil ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಮೂಡ, ವಾಲ್ಮೀಕಿ ಹಗರಣ ಹೊರಗಡೆ ಬರ್ತಾ ಇದ್ದಂತೆ ಸದನದಲ್ಲೇ ಸಿಎಂ ಸಿದ್ದರಾಮಯ್ಯನವರು ಬಿಜೆಪಿಯವರು ಮಾಡಿರುವಂತಹ ಹಗರಣಗಳು ಕೂಡ ಹೊರಗಡೆ ಬರ್ತವೆ, ಆ 21 ಪ್ರಕರಣಗಳ ತನಿಖೆ ಆಗುತ್ತೆ, ಸಿದ್ಧವಾಗಿರಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದರು. ಇದರ ನೋಡಿ, ಬೋವಿ ಮತ್ತು ಅಂಬೇಡ್ಕರ್ ನಿಗಮ, ಟ್ರಕ್ ಟರ್ಮಿನಲ್, ಪಿಎಸ್ಐ, ಬಿಟ್ಕಾಯಿನ್ ಸ್ಕ್ಯಾಮ್ ಎಲ್ಲದಕ್ಕೂ ಬೇಕಾದಂಥ ಡಾಕ್ಯುಮೆಂಟ್ಸನ್ನು ನಾವು ತರಿಸ್ಕೊಳ್ತೀವಿ. ಇನ್ನು ಕೋವಿಡ್ ಸಂದರ್ಭದಲ್ಲಿ ಆಗಿರುವಂತಹ ಹಗರಣದಲ್ಲಿ ಡಾಕ್ಟರ್ ಸುಧಾಕರ್ ಕೂಡ ಭಾಗಿದಾರರು. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಏನು ಬೇಕಾದನ್ನು ತರಿಸ್ಕೊಳ್ತೀವಿ, ತನಿಖೆ ಎದುರಿಸೋದಕ್ಕೆ ಅವರು ಕೂಡ ಸಿದ್ಧವಾಗಿರಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು MB Patil ಕೂಡ ರವಾನೆ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಆಡಳಿತ ಪಕ್ಷದ ಜವಾಬ್ದಾರಿ, ವಿರೋಧ ಪಕ್ಷದ ಜವಾಬ್ದಾರಿ ಇದೆರಡನ್ನೂ ಕೂಡ ರಾಜಕೀಯ ನಾಯಕರು ಮರೆತ ಹಾಗೆ ಕಾಣ್ತಾ ಇದೆ. ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತವನ್ನು ಜನಸಾಮಾನ್ಯರು ಬಯಸಿದ್ದು. ಆದರೆ BJP ಆಗಲಿ, ಕಾಂಗ್ರೆಸ್ಸೇ ಆಗಲಿ, JDSೇ ಆಗಲಿ ಆಡಳಿತದಲ್ಲಿದ್ದ ಸಂದರ್ಭದಲ್ಲಿ ತಮ್ಮ ಕಿಸೆಯನ್ನು ತಾವು ತುಂಬಿಸ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಹೊರತು ಜನಸಾಮಾನ್ಯರಿಗೆ ಏನು ಅವಶ್ಯಕ ಅನಿವಾರ್ಯತೆ ಅದನ್ನು ತುಂಬಿಸುವಂಥ ನಿಟ್ಟಿನಲ್ಲಿ ಯಾರೂ ಕೂಡ ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ಸಿಎಂ ಸಿದ್ದರಾಮಯ್ಯನವರ ಅಥವಾ ಕಾಂಗ್ರೆಸ್ನ ಹಗರಣಗಳು ಹೊರಗಡೆ ಬಂತು ಅಂದ ಸಂದರ್ಭದಲ್ಲಿ BJP ಹಗರಣಗಳು ಹೊರಗಡೆ ಬರುತ್ತೆ ಅನ್ನೋದಾದರೆ ಎಲ್ಲರೂ ಅವರೇ ಸಿಕ್ಕಾಕೊಂಡವರು ಕಳ್ಳರು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡ್ತಿದೆ ಅಷ್ಟೆ. ಈಗ ಸಿಎಂ ಸಿದ್ದರಾಮಯ್ಯನವರು ಕೋರ್ಟ್ ಕಟಕಟೆ ಮೆಟ್ಟಿಲೇರಿದ್ದಾರೆ. ಇದರ ನಡುವೆ ವಾಲ್ಮೀಕಿ, ಮೂಡ, ಪ್ರವಾಸೋದ್ಯಮ ಇಲಾಖೆಯಲ್ಲೂ ವ್ಯತ್ಯಾಸ, ವಕ್ಫ್ ಮಂಡಳಿಯಲ್ಲೂ ಏನೋ ವ್ಯತ್ಯಾಸ, ಇಂಥ ಒಂದು ಕಾಂಗ್ರೆಸ್ನ ಬೆಳವಣಿಗೆಗಳ ನಡುವೆ ಅದನ್ನು ಪ್ರತಿಪಕ್ಷ ವಿರೋಧ ಪಕ್ಷ ಅಂದ ನಾಯಕರು ಪ್ರಶ್ನೆ ಮಾಡಿದ್ರೆ BJP ಹಗರಣಗಳು ಹೊರಗಡೆ ಬರ್ತಿದ್ದಾವೆ. ಹಾಗಾಗಿ BJP, JDS, Congress ಅಧಿಕಾರದಲ್ಲ ಇದ್ದ ಸಂದರ್ಭದಲ್ಲಿ ಮಾಡಿರೋದು ಅಕ್ರಮ ಮತ್ತು ಭ್ರಷ್ಟಾಚಾರ ಅನ್ನೋದು ಈ ಮೂಲಕ ಸ್ಪಷ್ಟವಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.